ನಮಸ್ಕಾರ ರೀ, ಬರ್ರಿ ಇವತ್ತು ಅಗದಿ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಹಾಗೆ ಅಷ್ಟೇ ಹೆಲ್ದಿಯಾಗಿ ಈ ಹೈ ಪ್ರೋಟೀನ್ ದೋಸೆ ಮಾಡೋದು ತೋರಿಸ್ತೀನಂತ್ರಿ. ಒಂದು ಸಲ ಮಾಡಿ ನೋಡ್ರಿ. ಮತ್ತು ಮತ್ತು ಹೆಂಗೆ ಮಾಡ್ಬೇಕಂತ ನೋಡ್ಕೊಂಬರಂಬರ್ರಿ. ಒಂದು ಬಟ್ಟಲು ಇಲ್ಲಿ ಅಕ್ಕಿ ತೊಗೊಂಡಿನ್ರಿ. ಅಕ್ಕಿ ನೀವು ಯಾವರ ತೊಗೊರಿ ನಡೀತದ. ಕಾಲು ಬಟ್ಟಲು ಇಲ್ಲಿ ಹೆಸರು ಕಾಳು, ಕಾಲು ಬಟ್ಟಲು ಇಲ್ಲಿ ಕಡ್ಲಿ ಬ್ಯಾಳಿ ಮತ್ತು ಕಾಲು ಬಟ್ಟಲು ಇಲ್ಲಿ ಏನು ಮಾಡೀನ್ರಿ ತೊಗರಿ ಬ್ಯಾಳಿ ತೊಗೊಂಡೇನ್ರಿ. ಸ್ವಲ್ಪ ಕ್ವಾಂಟಿಟಿ ಹೆಚ್ಚು ಕಮ್ಮಿ ಆದ್ರೂ ನಡೀತದ್ರಿ. ಮತ್ತು ಹಾಗೆ ಒಂದಿಷ್ಟು ಶೇಂಗಾ ಹಾಕ್ಕೊಂಡೇನ್ರಿ. ಮತ್ತು ನೋಡ್ರಿ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಇಲ್ಲಿ ಉದ್ದಿನ ಬ್ಯಾಳಿನೂ ಸೇರಿಸ್ಬಿಟ್ಟೇನ್ರಿ. ಈಗ ನೋಡ್ರಿ ಇವಕ್ಕೆಲ್ಲ ಏನು ಮಾಡ್ತೀನಿ ರೀ ಅಂತಂದ್ರೆ ಒಂದು ಬೊಟ್ಟ್ಯಾಗ ಸೇರಿಸ್ಕೊಂಡು ಬಿಡ್ತೀನಂತ. ಈಗ ಇದ್ರಾಗ ಚಲೋ ನೀರು ಹಾಕಿ ಏನು ಮಾಡ್ತೀನಿ ರೀ, ಒಂದು ಎರಡರಿಂದ ಮೂರು ಸಲ ಕ್ಲೀನಾಗಿ ತೊಳೆದು ತರ್ತೀನಂತ್ರಿ. ಮಿನಿಮಮ್ ಅಂದ್ರೆ ಎರಡು ಸಲಾರ ತೊಳಿಬೇಕಾಗ್ತದೆ. ಏನೇ ಗಲೀಜಿದ್ರೂ ಎಲ್ಲ ಸ್ವಚ್ಛ ಆಗಿಬಿಡ್ತದೆ. ನಾ ಇಲ್ಲಿ ಒಂದೇ ಸಲ ನಿಮ್ಗೆ ತೋರಿಸ್ತೀನಿ ರೀ. ನಾ ಒಂದು ಮೂರು ಸಲ ಇಲ್ಲಿ ತೊಳೆದು ತಂದೀನಿ ನೋಡ್ರಿ. ಈಗ ಮತ್ತೆ ಇದ್ರಾಗ ಇವು ಮುಳುಗೋಸ್ ನೀರು ಹಾಕ್ತೀನಂತ್ರಿ. ಸ್ವಲ್ಪ ಜಾಸ್ತಿನೇ ಹಾಕ್ದ್ರೂ ನಡೀತದೆ. ಮ್ಯಾಲೆ ಮುಚ್ಚೇನು ಮಾಡ್ತೀನಿ ರೀ ಅಂತಂದ್ರೆ ಒಂದು ಮೂರು ನಾಲ್ಕು ತಾಸು ಬಿಟ್ಬಿಡ್ತೀನಂತ್ರಿ. ಒಂದು ನಾಲ್ಕೈದು ತಾಸು ಆದ್ಮೇಲೆ ನೋಡ್ರಿ ಚಲೋ ನೆಂದಿರ್ತಾವ್ರಿ. ಹೆಚ್ಚಿಗೆ ನೆಂದ್ರೂ ಏನೂ ಆಗಲ್ಲ. ಈಗ ಒಂದು ಮಿಕ್ಸಿ ಜಾರ್ನಾಗ ಸ್ವಲ್ಪ ಸ್ವಲ್ಪ ಇದು ಸೇರಿಸ್ಕೊತೀನಂತ್ರಿ. ಬೇಕಾದ್ರೆ ನೀವು ಹಾಗೆ ಪ್ಲೇನ್ ದೋಸೆನೂ ಮಾಡ್ಕೋಬೋದು. ಆದ್ರೆ ನಾ ಏನು ಮಾಡತ್ತೀನಿ ರೀ, ಇದ್ರಾಗ ಈ ಫಸ್ಟ್ ಬ್ಯಾಚ್ನಾಗ ಒಂದಿಷ್ಟು ಶುಂಠಿ ಹಾಕೀನಿ ರೀ, ಹಸಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ಕರಿಬೇವನ್ನು ನೀವು ಹಾಕೋಬೋದು. ಹಾಗೆ ನೋಡಿರಿ ಇಲ್ಲಿ ಜೀರಿಗೆ ಮತ್ತು ಉಪ್ಪು ಸೇರಿಸ್ಲತ್ತೀನಿ ರೀ ರುಚಿಗೆ ಬೇಕಾದಷ್ಟು. ಮತ್ತು ಸ್ವಲ್ಪ ಇಲ್ಲಿ ನೀರನ್ನು ಸೇರಿಸ್ಬಿಡ್ತೀನಂತ. ನಾ ಇಲ್ಲಿ ಇದ್ರೊಳಗೆ ರುಬ್ಕೊಂಡು ತರ್ತೀನಿ ರೀ. ಪೂರ್ತಿ ನುಣ್ಣಗೆ ರುಬ್ಕೊಂಡು ಬಂದೀನಿ ರೀ. ಈಗ ಉಳ್ದಿದ್ದೆಲ್ಲ ಹಾಗೆ ಪ್ಲೇನಾಗಿ ರುಬ್ಕೊಂಡು ಬಂದು ಆಮೇಲೆ ಎಲ್ಲ ಕಲಿಸ್ಬಿಡ್ತೀನಂತ. ಈಗ ನೋಡಿರಿ ಫಸ್ಟ್ ರುಬ್ಬಿದ್ದು ಈ ಇದ್ರೊಳಗೆ ಸೇರಿಸ್ಬಿಡ್ತೀನಂತ. ಹಾಗೆ ನೋಡಿರಿ ಇದನ್ನು ಇದ್ರಾಗ ಎಲ್ಲ ಒಂದೊಂದಾಗಿ ಸೇರಿಸ್ಬಿಡ್ತೀನಂತ. ಈಗ ಚಲೋ ಕಲಿಸ್ಕೊತೀನಂತ. ನೋಡಿರಿ ಸ್ವಲ್ಪ ಗಟ್ಟದ ರೀ. ಬೇಕಾದ್ರೆ ದೋಸೆ ಮಾಡೋ ಟೈಮ್ನಾಗ ನಾವು ನೀರು ಹಾಕ್ಕೊಳ್ಳಮಂತ. ಈಗ ಹಿಂಗೆ ಇರಲಿ. ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಿ ರೀ, ರಾತ್ರಿ ಎಲ್ಲ ಬಿಟ್ಬಿಡ್ತೀನಿ ರೀ. ಒಂದು ಹತ್ತು ತಾಸರ ಅದು ಬಿಡ್ಬೇಕ್ರಿ ಫರ್ಮೆಂಟ್ ಆಗ್ಲಕ್ಕ. ನೋಡಿರಿ ಮುಂಜಾನೆ ಅಂದ್ರೆ ಒಂದು ಹತ್ತರಿಂದ ಹನ್ನೆರಡು ತಾಸು ಆಗ್ಯದ್ರಿ. ಚಲೋ ಹಿಟ್ಟೇನಾಗ್ಯದ್ರಿ ಉಬ್ಬಿ ಬಂದದ. ಒಂದು ಸಲ ಹಿಂಗೆ ಕಲಸ್ಕೊತೀನಿ. ಸ್ವಲ್ಪ ಗಟ್ಟಿ ಅನ್ನಿಸ್ಲತ್ತದ. ನಾ ಅದಕ್ಕೆ ಏನು ಮಾಡ್ತೀನಿ, ಒಂದು ಸ್ವಲ್ಪ ಇಲ್ಲಿ ನೀರು ಸೇರಿಸ್ಬಿಡ್ತೀನಂತ. ನಾವು ನಾರ್ಮಲಿ ಎಲ್ಲ ಈ ದೋಸೆಗೆಲ್ಲ ಬ್ಯಾಟರ್ ಮಾಡ್ಕೋತೇವಲ್ರಿ, ಅದೇ ಕನ್ಸಿಸ್ಟೆನ್ಸಿ ನಮಗೆ ಬೇಕಾಗ್ತದೆ. ಈಗ ಹಿಂಗೆ ಚಲೋ ಕಲಿಸ್ಕೊಂಡೀನಿ ರೀ. ಆ ಕಡೆ ನಮ್ಮ ಹಂಚನು ಕಾಯ್ಲಕ್ಕ ಇಟ್ಟೀನಿ. ಮತ್ತು ಈಗ ಚಲೋ ಬಿಸಿ ಆಗ್ಯದ್ರಿ. ಮೀಡಿಯಮ್ ಉರಿ ಮೇಲೆ ಏನು ಮಾಡ್ತೀನಿ ರೀ, ಈಗ ಹಿಂಗೆ ಒಂದು ಸೌಟು ಈ ಬ್ಯಾಟ್ರ್ ತಗೊಂಡು ಹರಡ್ತೀನಂತ್ರಿ. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ದೋಸೆ ಇಲ್ಲಿ ಮಾಡ್ಕೋಬೋದು ರೀ. ಪೂರ್ತಿ ಪೇಪರ್ ದೋಸೆ ಇಲ್ಲಿ ರೆಡಿ ಆಗಿಬಿಡ್ತಾವೆ. ಮತ್ತು ಮ್ಯಾಲಿಂದು ಒಂದಿಷ್ಟು ಎಣ್ಣೆ ಹಾಕ್ತೀನಂತ.
ಎಣ್ಣೆ ಹಾಕಿದ್ಮೇಲೆ ನೋಡಿರಿ, ಒಂದು ಸೈಡು ನಾ ಇಲ್ಲಿ ಬೇಯಿಸ್ಲತ್ತೀನಿ ರೀ. ಹಿಂಗೆ ಕಲರ್ ಬರ್ಬೇಕು ನೋಡಿರಿ. ಅಲ್ಲಿನ ತನಕ ನಾವು ಸಣ್ಣ ಉರಿನಾಗ ಬೇಯಿಸ್ಬೇಕಾಗ್ತದೆ ರೀ. ನಮ್ಮದು ದೋಸೆ ಇಲ್ಲಿ ರೆಡಿ ಆಗ್ಯದ ನೋಡಿರಿ. ಏನು ಪರ್ಫೆಕ್ಟ್ ಕಲರ್ ಬಂದದ ಅಂತ ನಿಮಗೆ ಕಾಣಿಸ್ಲತ್ತಿರ್ಬೇಕ್ರಿ. ನೋಡಿರಿ, ನಮ್ಮದು ಹೈ ಪ್ರೋಟೀನ್ ದೋಸೆ ರೆಡಿ ಆಗ್ಯದ್ರಿ. ಮತ್ತು ಹಾಗಾದ್ರೆ ಇವತ್ತಿಂದು ದೋಸೆ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಾಮೆಂಟ್ನು ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.